ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾಡುವ ರೆಸಿಪಿ ಅರಶಿನ ಎಲೆಯಲ್ಲಿ ಮಾಡುವ ಒಂದು ಸ್ವೀಟ್ ರೆಸಿಪಿ. ವಿಶೇಷವಾಗಿ ಇದನ್ನು ನಮ್ಮಲ್ಲಿ ನಾಗರ ಪಂಚಮಿ ದಿವಸ ಎಲ್ಲರ ಮನೆಯಲ್ಲಿ ಮಾಡ್ತಾರೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ DeviCooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಬನ್ನಿ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಈ ಪಾತ್ರೆಗೆ ಎರಡು ಗ್ಲಾಸು ಬೆಳ್ತಿಗೆ ಅಕ್ಕಿಯನ್ನು ಹಾಕಿಕೊಳ್ಳುವ. ನೋಡಿ, ಈ ಪ ಗ್ಲಾಸಲ್ಲಿ ಎರಡು ಗ್ಲಾಸು ಅಕ್ಕಿಯನ್ನು ಹಾಕೊಳ್ಳುವ. ಇವಾಗ ಎರಡು ಗ್ಲಾಸ್ ಅಕ್ಕಿ ಹಾಕೊಂಡಿದ್ದೇನೆ. ಇದನ್ನಿನ್ನು ಐದರಿಂದ ಆರು ಗಂಟೆ ನೆನೆ ಹಾಕುವ. ಇದಕ್ಕೆ ಸ್ವಲ್ಪ ನೀರು ಸೇರಿಸಿಕೊಂಡು ನೆನೆ ಹಾಕಿ ಇಡುವ. ಇದು ಐದರಿಂದ ಆರು ಗಂಟೆ ತನಕ ಚೆನ್ನಾಗಿ ನೆನೆಬೇಕು. ಆಮೇಲೆ ರುಬ್ಬಿಕೊಳ್ಳಿಕ್ಕೆ ಉಂಟು. ಇವಾಗ ಅಕ್ಕಿ ನೆನೆ ಹಾಕಿ ಐದು ಆರು ಗಂಟೆ ಆಯಿತು. ಇದನ್ನೀಗ ಚೆನ್ನಾಗಿ ತೊಳೆದುಕೊಳ್ಳುವ. ಮೂರು ಬಾರಿ ಚೆನ್ನಾಗಿ ತೊಳೆಯುವ. ಈಗ ಮೂರು ಸಲ ಆಯಿತು. ಈಗ ಒಂದು ಜಾರ್ ತಕೊಂಡು ಅದಕ್ಕೆ ಹಾಕುವ.
ನಾಯಿ ತಿನ್ನಿಲ್ಲೇನು?
ಈಗ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕೊಂಡೆ. ಈಗ ಇದಕ್ಕೆ ಉಪ್ಪು ಸೇರಿಸ್ಕೊಳ್ತಿದ್ದೇನೆ ಒಂದು ಚಮಚದಷ್ಟು. ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಆಯ್ತು. ಇದನ್ನು ರುಬ್ಬಿಕೊಳ್ಳುವಾಗ ನಯವಾಗಿ. ಇವಾಗ ಕಡ್ದೆಲ್ಲ ರೆಡಿ ಆಯಿತು. ಇದನ್ನೀಗ ಒಂದು ಬಾಣಲೆಗೆ ಹಾಕಿ ಅದನ್ನು ಚಂದ ಮಾಜಿಸಬೇಕು. ಇವಾಗ ನೋಡಿ, ಒಂದು ಎಣ್ಣೆ ಗ್ರೀಸಿಂಗ್ ಮಾಡಿ ಇಟ್ಕೊಂಡಿದ್ದೇನೆ ಬಾಣಲೆ. ಇದಕ್ಕೆ ಹಾಕೊಳ್ಳುವ. ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಇವಾಗೆಲ್ಲ ಹಾಕಿ ಆಯಿತು. ಇದನ್ನು ಇನ್ನು ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಬೇಯಿಸಿಕೊಳ್ಳುವ. ಇವಾಗ ಇದನ್ನು ಈ ಹಿಟ್ಟನ್ನು ಹೀಗೆ ಬೇಯಿಸಿಕೊಳ್ಬೇಕು. ಇದು ಸ್ವಲ್ಪ ಗಟ್ಟಿಗೆ ಬರಬೇಕು ನಮಗೆ, ಒಂದು ಸ್ವಲ್ಪ ತುಂಬ ಗಟ್ಟಿ ಅಲ್ಲ, ಸಾಮಾನ್ಯವಾಗಿ ಗಟ್ಟಿ ಬರಬೇಕು. ಇವಾಗ ಇದು ರೆಡಿ ಆಯ್ತು ನೋಡಿ. ಇದನ್ನು ಸಣ್ಣ ಉರಿಯಲ್ಲಿ ಹೀಗೆ ಬೇಯಿಸಬೇಕು. ಇಷ್ಟು ಗಟ್ಟಿ ಬಂದ್ರೆ ಸಾಕು. ಇದನ್ನು ಇನ್ನು ಸೈಡಿಗೆ ತೆಗೆದಿಟ್ಟುಕೊಳ್ಳುವ. ನಾವು ಇನ್ನು ಅದಕ್ಕೆ ಹೂರಣಕ್ಕೆ ಬೇಕಾದಂತ ವಸ್ತುಗಳನ್ನೆಲ್ಲ ತೋರಿಸ್ತೇನೆ. ಈಗ ಇದನ್ನೀಗ ಸೈಡಲ್ಲಿ ಹೀಗೆ ಇಟ್ಟುಕೊಳ್ತೇನೆ. ಇದು ತಣಿಬೇಕು. ಈಗ ಹೂರಣ ಮಾಡಿಕೊಳ್ಳಿಕ್ಕೆ ಬೇಕಾದಂತ ಒಂದು ತೆಂಗಿನಕಾಯಿಯನ್ನು ತೆಗೆದು ತೆಂಗಿನಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಮತ್ತೆ ಅದಕ್ಕೆ ಬೇಕಾದ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ, ಅದನ್ನು ಹುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಆಮೇಲೆ ಅದಕ್ಕೆ ಬೇಕಾದಂತ ಸ್ವಲ್ಪ ಒಂದೆರಡು ಟೇ ಟೇಬಲ್ ಸ್ಪೂನ್ ಸ್ಪೂನ್ ಉಂಟು ಅದರ ಇದು ಬಿಳಿ ಎಳ್ಳು, ಇದನ್ನು ಸಹ ಹುರಿದುಕೊಂಡಿದ್ದೇನೆ ಲೈಟಾಗಿ. ಇನ್ನು ಇದನ್ನು ಫುಲ್ಲು ಮಿಕ್ ಒಟ್ಟಿಗೆ ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ಲಿಕ್ಕುಂಟು. ಇವಾಗ ನೋಡಿ, ಅದನ್ನು ಹಿಟ್ಟು ಮಾಡಲಿಕ್ಕೆ ಈಗ ಇದು ಅರಶಿನ ಎಲೆ, ಇದು ನಮ್ಮ ಇಲ್ಲಿ ಹಳ್ಳಿಯಲ್ಲೆಲ್ಲ ಇರ್ತದೆ, ಪೇಟೆಯಲ್ಲಿ ಅಂಗಡಿಯಲ್ಲಿ ಮಾರ್ತಾರೆ, ಅಂಗಡಿಯಲ್ಲಿ ಸಿಗ್ತದೆ ತರಕಾರಿ ಅಂಗಡಿಯಲ್ಲಿ. ಮತ್ತೆ ಅದಕ್ಕೆ ಬೇಕಾದಂಥ ಬಾಳೆ ಎಲೆಯನ್ನು ನಾನು ಬಾಡಿಸಿ ಇಟ್ಟುಕೊಂಡಿದ್ದೇನೆ ನೋಡಿ. ಹಿಟ್ಟು ರೆಡಿಯಾಗಿದೆ, ತಣ್ಣಗಾಗಿದೆ ನೋಡಿ. ಇದನ್ನು ಇಟ್ಟುಕೊಳ್ಳುವ. ಇದು ಈಗ ಎಲೆ ತಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ನೀಟಾಗಿ ಉಜ್ಜುವ. ಈಗ ಇದನ್ನು ನೀಟಾಗಿ ಉಜ್ಜಿಕೊಳ್ಳುವ. ಈಗ ಇದರ ಮಿಡ್ಲಲ್ಲಿ ಇದನ್ನು ಇಟ್ಟುಕೊಳ್ಳುವ. ಯಾಕೆಂದ್ರೆ ಇಲ್ಲದ್ರೆ ಹಿಟ್ಟು ದೊಡ್ಡದಾದ್ರೆ ಅದು ಆ ಕಡೆ ಎಲ್ಲ ಬೆಲ್ಲದ ನೀರೆಲ್ಲ ಚೆಲ್ತದೆ, ಅದಕ್ಕೆ ಬೇಕಾಗಿ. ಇವಾಗ ಹಿಟ್ಟನ್ನು ತಗೊಳ್ಳುವ ನೋಡಿ. ಇದು ಕೈ ಸ್ವಲ್ಪ ಒದ್ದೆ ಇದಾದ್ರೆ ಅಂಟಾದ್ರೆ ಈಗ ಕಾಯಿ ಅಂಟಿಸ್ಕೊಳ್ಳಿ, ಸ್ವಲ್ಪ ನೀರು ಇಟ್ಟುಕೊಳ್ಳಿ. ಇದನ್ನು ಈಗ ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು.
ಎಷ್ಟು ತೆಳ್ಳಗೆ ಬರ್ತದೆ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು. ಇವಾಗ ಚೆನ್ನಾಗಿ ತೆಳ್ಳಗಾಗಿ ನೋಡಿ ಬಂದಿದೆ, ಚಂದ ಬಂದಿದೆ. ಇನ್ನು ಇದಕ್ಕೆ ತೆಂಗಿನಕಾಯಿ ಫಸ್ಟ್ ಹಾಕಬೇಕು. ಫುಲ್ ಎಷ್ಟು ಬೇಕೋ ನಮಗೆ ಅಷ್ಟು ನೋಡಿಕೊಂಡು ಹಾಕೊಂಡ್ರೆ ಆಯಿತು. ಇನ್ನು ಇದರ ಮಿಡ್ಲಿಗೆ ಬೆಲ್ಲವನ್ನು ಹಾಕಬೇಕು. ನಿಮಗೆ ಸ್ವೀಟ್ ತುಂಬ ಬೇಕಾದರೆ ತುಂಬ ಹಾಕಿದರೆ ಆಯಿತು, ಇಲ್ಲದ್ರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಎಷ್ಟು ಬೇಕೋ ಅಷ್ಟು. ನಾನು ಸ್ವಲ್ಪ ಜಾಸ್ತಿ, ನಮ್ಮಲ್ಲಿ ಎಲ್ಲರಿಗೆ ಸ್ವೀಟ್ ಜಾಸ್ತಿ, ಹಾಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಕ್ತಾ ಇದ್ದೇನೆ. ಇನ್ನು ಇದರ ಮಿಡ್ಲಿಗೆ ಎಳ್ಳು ಹುರಿದಿಟ್ಟುಕೊಂಡಿದ್ದೇನಲ್ಲ ಅದನ್ನು ಹಾಕ್ತೇನೆ. ಸ್ವಲ್ಪ ಹಾಕಿದರೆ ಸಾಕು, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದರೆ ಆಯಿತು. ಇದನ್ನಿನ್ನು ಫೋಲ್ಡ್ ಮಾಡುವ. ಇನ್ನು ಒಂದು ಇಡ್ಲಿ ಪಾತ್ರೆ ತಗೊಳ್ಬೇಕು. ಇವಾಗ ಇಡ್ಲಿ ಪಾತ್ರೆ ತಗೊಂಡಿದ್ದೇನೆ ನೋಡಿ, ಇದಕ್ಕೆ ನೀರೆಲ್ಲ ಹಾಕಿ ಇಟ್ಟುಕೊಂಡಿದ್ದೇನೆ. ಈಗ ಇದರಲ್ಲಿ ಇಟ್ಕೊಳ್ಬೇಕು. ಇನ್ನು ಎಲ್ಲ ಹಿಟ್ಟನ್ನು ಹೇಗೆ ಮಾಡು ಇಟ್ಟುಕೊಳ್ಬೇಕು. ಅರ್ಧ ಗಂಟೆ ಬೇಯಿಸಿದ ಹಿಟ್ಟನ್ನೆಲ್ಲ ನೋಡಿ ಈ ಬಾಳೆ ಎಲೆಗೆ ಮತ್ತೆ ಅರಶಿನ ಎಲೆ ಹಾಕಿ ಮಡಚಿಟ್ಟಾಯ್ತು, ಎಲ್ಲ ಫೋಲ್ಡ್ ಮಾಡಿ ಇಟ್ಟಾಯ್ತು. ಇನ್ನು ಇದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಬೇಕು. ಇಟ್ಕೊಂಡು ಅರ್ಧ ಗಂಟೆ ಬೇಯಿಸಬೇಕು. ಈಗ ಅರ್ಧ ಗಂಟೆ ಬೇಯಿಸಿದ ಹಿಟ್ಟನ್ನು ಈಗ ಮುಚ್ಚಳ ತೆಗೆಯುವ. ಅರ್ಧ ಗಂಟೆ ಬೇಯಿಸಿ ಅರ್ಧ ಗಂಟೆ ಬಿಟ್ಟು ಆಯಿತು. ಇವಾಗ ನೋಡಿ ಚೆನ್ನಾಗಿ ಬಂದಿದೆ ಬೆಂದಿದೆ. ಇವಾಗ ಟೇಸ್ಟ್ ಮಾಡುವ ಟೈಮು. ಇವಾಗ ನೋಡಿ ಇದನ್ನು ಬಿಚ್ಚುತ್ತಾ ಇದ್ದೇನೆ. ಫೋಲ್ಡ್ ಮಾಡುವ. ಚೆಂದ ಬಂದಿದೆ, ಒಳ್ಳೆ ಪರಿಮಳ ಉಂಟು. ಹಳದಿ ಎಲೆ ಹಾಕಿದಲ್ಲ, ಏನೋ ಪರಿಮಳ ಉಂಟು. ಬೆಲ್ಲ ನೋಡಿ. ಈಗ ಟೇಸ್ಟ್ ಮಾಡುವ. ಚೆನ್ನಾಗಿ ಬಂದಿದೆ ನೋಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಈ ಅರಶಿನ ಎಲೆ ಹಿಟ್ಟು ಈಗ ಟೇಸ್ಟ್ ಮಾಡುವ.
ಬಹಳ ಚೆನ್ನಾಗಿ ರುಚಿಯಾಗಿದೆ. ನೀವು ಕೂಡ ಮಾಡಿ ಟೇಸ್ಟ್ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ತುಪ್ಪದ ಜೊತೆ ಮತ್ತು ಜೇನುತುಪ್ಪದ ಜೊತೆ ಸಹ ತಿನ್ನಲು ತುಂಬ ಸರಿಯಾಗಿ ರುಚಿಯಾಗಿರುತ್ತದೆ. ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಪ್ಲೀಸ್. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು.